ಅದ್ವೈತ ಎಂದರೇನು? ಸಿದ್ಧಾರೂಢ ಗುರುಗಳನ್ನು ಅದ್ವೈತ ಸಾರ್ವಭೌಮ ಎಂದು ಏಕೆ ಕರೆಯುತ್ತಾರೆ?
ಅದ್ವೈತ ಅಂದ್ರೆ, ದ್ವೈತ ಅಂದ್ರೆ ಎರಡು, ಅದ್ವೈತ ಅಂದ್ರೆ ಒಂದು, ಅ ಇಲ್ಲ ಎರಡು ಇಲ್ಲದು ಒಂದೇ.
ಹಾಂ ರೀ.
ಏನು ಹಂಗಂದ್ರೆ ಶಿವ ಒಬ್ಬ ಬೇರೆ, ನಾನು ಒಬ್ಬ ಬೇರೆ, ಅಂದ್ರೆ ಜೀವ ಬೇರೆ ಶಿವ ಬೇರೆ ಅಂತ ಪ್ರತಿಪಾದನೆ ಮಾಡೋದು ದ್ವೈತ.
ಹಾಂ.
ಶಿವನೇ ನಾನು, ಚಿದಾನಂದ ರೂಪ ಶಿವೋಹಂ ಶಿವೋಹಂ, ಶಿವನೇ ನಾನಿದ್ದೀನಿ, ನಾನು ಬೇರೆ ಶಿವ ಬೇರೆ ಅಲ್ಲ, ಇದು ಅದ್ವೈತ. ಹ್ಮ್
ಸುಜ್ಞಾನ ಎಂದರೇನು? ಸಿದ್ಧಾರೂಢ ಗುರುಗಳನ್ನು ಸುಜ್ಞಾನ ಚಕ್ರವರ್ತಿ ಅಂತ ಕರೀತಾರೆ. ಸುಜ್ಞಾನ ಅಂದ್ರೆ ಏನು?
ಹ್ಮ್ ಸುಜ್ಞಾನ ಅಂದ್ರೇನು? ಜ್ಞಾನ ಎರಡು, ಲೌಕಿಕ ಜ್ಞಾನ, ಅಲೌಕಿಕ ಜ್ಞಾನ. ಲೌಕಿಕ ಜ್ಞಾನಕ್ಕೆ ಇವೆಲ್ಲ ಏನದು, ಫಿಸಿಕ್ಸು, ಮ್ಯಾಥ್ಸು, ಕೆಮಿಸ್ಟ್ರಿ, ಈ ವಿಜ್ಞಾನ, ಇದು ಇವೆಲ್ಲ ಲೌಕಿಕ ಜ್ಞಾನ. ಸುಜ್ಞಾನ ಅಂದರೆ ಅವಲೇ ಕೇಳಿದ್ರಲ್ಲ ಅದ್ವೈತ, ನಾನೇ ಶಿವ ಇದ್ದೀನಿ, ನಿಜವಾಗಿಯೂ ನಾನು ಶಿವನೇ, ಆದರೆ ಮರ್ತೇನೆ ನಾನು.
ಹಾಂ.
ಈ ಸವಾಸ ಮಾಡಿ, ಯಾವ ಸವಾಸ? ಈ ಶರೀರದ ಸವಾಸ ಮಾಡಿದ್ವಿ ನಾವು. ಈ ಮಾಂಸ ಮೂಳೆ ಎಲುಬುಗಳಿಂದ ಕೂಡಿದಂಥ ಈ ಶರೀರ ನಾನು, ನಾ ಬೆಳ್ಳಗದನಿ, ನಾ ದಪ್ಪದನಿ, ನಾ ಉದ್ದದನಿ, ನಾ ಗಿಡ್ಡದನಿ, ನಾ ಹುಡುಗ, ನಾ ಮುದುಕ, ಹಿಂಗೆ ತಪ್ಪು ಭ್ರಮೆ ಮಾಡ್ತೀವಿ ನಾವು. ಈ ಈ ಅಜ್ಞಾನವನ್ನು ಕಳೆಯುವುದು ಸುಜ್ಞಾನ.